ಬೆಂಗಳೂರು ಪ್ರೆಸ್ ಕ್ಲಬ್ನಲ್ಲಿ ಏನು ಪತ್ರಿಕಾಗೋಷ್ಠಿಯನ್ನು ಭಾಗವಹಿಸಬೇಕಂತ ಬಂದಿದ್ವಿ. ಇಲ್ಲಿ ಮುಖ್ಯವಾಗಿ ಕರ್ನಾಟಕ ದಲಿತ ಸಂಘಟನೆಗಳ ರಾಜ್ಯ ಉಪಾಧ್ಯಕ್ಷರಾದಂಥ ನಮ್ಮ ದಲಿತ ಸಮಾಜ ಬಂದವರೆ ಮತ್ತು ನಮ್ಮ ಶ್ರೀನಿವಾಸಪುರ ತಾಲೂಕಿನಿಂದ ವೆಂಕಟರೆಡ್ಡಿ ಅಣ್ಣವರು ಬಂದವರೆ, ಮಾಲೂರು ತಾಲೂಕಿನಿಂದ ಶ್ರೀನಾಥ್ ಅವರು ಬಂದವರೆ, ಮತ್ತು ದಲಿತ ಮುಖಂಡರಲ್ಲಿ ಒಬ್ಬರಾದಂಥ ನಮ್ಮ ಕೀರ್ತಿ ಅನಂತ್ ಕೀರ್ತಿ ಅವರು ಬಂದವರೆ, ಮತ್ತು ನಮ್ಮ ದೇವರಾಜ್ ಅವರು ಕೋಲಾರ ದಲಿತ ಮುಖಂಡರು, ಮತ್ತು ಶ್ರೀನಿವಾಸಪುರ ತಾಲೂಕು ಅಧ್ಯಕ್ಷರಾದ ಸದಾಶಿವ ಅವರು ಬಂದವರೆ. ತಾವು ಏನು ಈ ಪತ್ರಿಕೆಗೋಷ್ಠಿಯನ್ನು ಏತಕ್ಕಾಗಿ ಕರಿಬೇಕು ಅಂತ ಈ ಎಲ್ಲ ಪತ್ರಿಕಾ ಬಂಧುಗಳು ಕೂಡ ಇದ್ದೀರಿ. Welcome sir, ಎಲ್ರಿಗೂ ಕೂಡ welcome. ಇವತ್ತು ಶಾಸಕ ಕೋಲಾರ ನಗರದ ಶಾಸಕ ಕೊತ್ತೂರು ಮಂಜುನಾಥ್ ಹಿಂದೆ 2013ರಲ್ಲಿ ಮುಳುಬಾಗಿಲು ಕ್ಷೇತ್ರದ SC ಮೀಸಲಾತಿಯಿಂದ ಗೆದ್ದಂಥ ಪುಣ್ಯಾತ್ಮ. ಏನು ಜಾತಿ ಪ್ರಕಾರ SC reservation ಇದ್ದಂಥ ಆ ಕ್ಷೇತ್ರವನ್ನ ನಕಲು ಜಾತಿ ಸರ್ಟಿಫಿಕೇಟವನ್ನ ಪಡೆದು ಶಾಸಕರಾದಂಥ ದೊಡ್ಡ ಮನುಷ್ಯ. ಇಡೀ ರಾಜ್ಯಕ್ಕೆ ಅಲ್ಲ ದೇಶಕ್ಕೆ ಗೊತ್ತಿದೆ ಶಾಸಕ ಕೊತ್ತೂರು ಮಂಜುನಾಥ್ ಅವರ ಹಾವಭಾವಗಳೇನು ಅಂತ. ನಾವು ಉಪಯೋಗಿಸಬಾರದು ಎಂಬ ಹೇಳಿಕೆಯನ್ನ, ಎಚ್ಚರಿಕೆಯನ್ನು ಸಹ ಕೊಟ್ಟಿರ್ತಾರೆ ದಂಡಾಧಿಕಾರಿಗಳು. ತದನಂತರ 13ರಲ್ಲಿ ಲೋಕಸಭಾ ವಿಧಾನಸಭಾ ಚುನಾವಣೆಯಲ್ಲಿ ಅವರು ನಾಮಿನೇಷನ್ ಆಗ್ತಾರೆ. ನಾವು ಅವತ್ತಿಂದ ಏನು ಕರ್ನಾಟಕ ದಲಿತ ಸಂಘಟನೆಗಳ ಮಹಾ ಒಕ್ಕೂಟ 13ರಿಂದ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವರ ವಿರುದ್ಧವಾಗಿ. ಅವತ್ತು JMFC Mulbagal ಏನು ನ್ಯಾಯದ ಪ್ರಕರಣ ಹೂಡಿದ್ವಿ, ಆ ಪ್ರಕರಣ ಕೂಡ ಅವರ ವಿರುದ್ಧವಾಗಿ ನಮ್ಮ ಪರವಾಗಿ ಆಗಿರ್ತದೆ. ಆಮೇಲೆ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಅಪೀಲ್ ಬರ್ತಾರೆ, ಅಪೀಲಲ್ಲಿ ಕೂಡ ನಮ್ಮ ಪರವಾಗಿ ಆದೇಶ ಆಗಿರ್ತದೆ. ಮತ್ತೆ ಹೈಕೋರ್ಟ್ ಅಲ್ಲಿ 2018ರಲ್ಲಿ ಹೈಕೋರ್ಟ್ ಅಲ್ಲಿ ಕೂಡ ನಮ್ಮ ಪರವಾಗಿ ಆದೇಶ ಕೊಟ್ಟಿರ್ತಾರೆ. ಅದನ್ನ ಮೇಲ್ಮನವಿಯನ್ನ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸ್ಕೊಂಡು ಹೋಗ್ತಾರೆ. ಆ ಸುಪ್ರೀಂ ಕೋರ್ಟ್ಗೆ ಕೊಟ್ಟಂತ ಸಂದರ್ಭದಲ್ಲಿ ಅವರು ಹೈಕೋರ್ಟ್ ಏನ್ ಎತ್ತಿ ಹಿಡಿದಿತ್ತು ಆ ಪ್ರಕರಣವನ್ನ ಓಕೆ ಅಪ್ಸೆಟ್ ಮಾಡಿಕೊಂಡು ಈ ಜಾತಿ ಪ್ರಕರಣವನ್ನ ರದ್ದು ಮಾಡ್ತಾರೆ. ನೀವೇನಾದ್ರೂ ಜಿಲ್ಲಾ ಜಾಗೃತಿ ಸಮಿತಿಯಲ್ಲಿ ಕೊಟ್ಟಂತ ವರದಿ ಮೇಲೆ ನೀವು ಹೋಗೋಂಗಿದ್ರೆ ಹೈಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡ್ಬೋದು ಅಂತ ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಹೈಕೋರ್ಟ್ ಅಲ್ಲಿ 23ನೇ ಇಸ್ವಿಯಲ್ಲಿ ಬಂದು ಅಪೀಲ್ ಹಾಕೊಂತಾರೆ. ಆ ಅಪೀಲ್ ಕೂಡ 2023 ಡಿಸೆಂಬರ್ ಅಲ್ಲಿ ವಜಾ ಆಗ್ತದೆ. ಇವರು SC ಬುಡಗ ಜಂಗಮ SCಗೆ ಸೇರೋದಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಡಿಸೆಂಬರ್ 23ರಲ್ಲಿ ವಜಾ ಆಗಿ ಸರ್ಕಾರಕ್ಕೆ ಗಮನ ತಂದಂತ ಶಾಸಕ ಜಾತಿ ಕದ್ದ ಕಳ್ಳ ಕೊತ್ತೂರು ಮಂಜುನಾಥ್ ಅವರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಕ್ಕೆ ಸಿದ್ದರಾಮಯ್ಯನವರಿಗೆ ಮೀಟ್ರಿಲ್ಲ.
ಯಾಕಂದ್ರೆ
ಸ್ವಾಮಿಯವರು ಸಹ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಸದನದಲ್ಲಿ ಧ್ವನಿ ಎತ್ತಲಿದ್ದಾರೆ.
ಎಲ್ಲಿಯ ಬರೇ ಮುಡಾ ಹಗರಣ ಅದು ಇದು ಅಂತ ಅದರಲ್ಲೇ ತೇಲಿ.
ಕೊಡ್ತೀರಿ, ಮತ್ತೆ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸ್ತೀರಿ. ಹೋರಾಟ ನಮ್ದು ಮುಂದುವರಿತಾನೆ ಇರುತ್ತೆ.
ಕೂಡ ಎಲ್ಲಾ ಸಮನ್ವಯವಾಗಿ ಎಲ್ರಿಗೂ ಪಾಲಿಸಬೇಕಂತ ಸಂವಿಧಾನ ರಚನೆ ಮಾಡಬಾರ್ದು. ಸಿದ್ದರಾಮಯ್ಯ ಮನೆಗಾಗ್ಲಿ, DK Shivakumar ಮನೆಗಾಗ್ಲಿ, ನಮ್ಮ ಕಾನೂನು ಮಂತ್ರಿ ಮನೆಗಾಗ್ಲಿ ಅಲ್ಲ ಇದು ಕಾನೂನು. ಎಲ್ಲರೂ ಕೂಡ ಏನ್ ಮಾಡ್ತಾ ಇದ್ರು? ಸಿದ್ದರಾಮಯ್ಯ ಹೇಳ್ತಾರೆ ನಾವು ದಲಿತರ ಪರ, ದಲಿತರು ಹಣನ ನುಂಗಿ ಕುಡ್ದ.
ಬೇರೆಯವ್ರಿಗೆ ಕೊಡಬಾರ್ದು, ಬೇರೆಯವ್ರ ಪಾಲು ಉಳಿಕೆ ಮಾಡಿ ನಮ್ಮ ಪಾಲು ನೀವು ಖರ್ಚು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇಡೀ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ದಲಿತರಿಗೆ ಇವತ್ತು ನೋವಾಗ್ತದೆ ಸರ್ ಇವತ್ತು.